ಇದು ಮಮತಾ ಬ್ಯಾನರ್ಜಿ ಅವರ ಒಂದು ಬೆಂಬಲ ಇಲ್ಲ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸುಮ್ಮನೆ ಅವ್ರನ್ನ ಸಸ್ಪೆಂಡ್ ಮಾಡು ನಾಟಕ ಮಾಡ್ಯಾರ. ಇದು ಅವ್ರ ಬೆಂಬಲ ಇಲ್ಲದ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ತುಷ್ಟೀಕರಣದ ಪರಾಕಾಷ್ಠೆ ಇದು. ಬಾಬ್ರಿ ಮಸೀದ್ಗೂ ಬಂಗಾಲಕ್ಕೂ ಏನು ಸಂಬಂಧ? ಹಾಗಾಗಿ ಒಂದು ಕಾಲದಲ್ಲಿ ಬಂಗಾಲ ದೇಶದ ಒಟ್ಟು ಪ್ರೊಡಕ್ಷನ್ದಲ್ಲಿ, ದೇಶದ ಒಟ್ಟು ಜಿ ಡಿ ಪಿಯಲ್ಲಿ ಬಂಗಾಳದ ಇಪ್ಪತ್ತಾರು ಇಪ್ಪತ್ತೇಳು ಪರ್ಸೆಂಟ್ ಇರ್ತಿತ್ತು. ಅದು ಕ್ರಮೇಣ ಈಗ ಮೂರು ಪರ್ಸೆಂಟು ಇಲ್ಲ. ಟೋಟಲ್ ಸಿಸ್ಟಮ್ ಕೊಲ್ಯಾಪ್ಸ್ ಆಗ್ಯದ ಬಂಗಾಲದೊಳಗೆ. ಮಮತಾ ಬ್ಯಾನರ್ಜಿಯವರ ಒಂದು ಕೆಟ್ಟ ನೀತಿಯಿಂದಾಗಿ ಈ ಸ್ಥಿತಿ ನಿರ್ಮಾಣ ಆಗ್ಯದ. ಜನ ಈ ಸರ್ತಿ, ನನಗೆ ವಿಶ್ವಾಸ ಅದ, ಜನ ಈ ಸರ್ತಿ ಮಮತಾ ಬ್ಯಾನರ್ಜಿಯವ್ರನ್ನ ಮನೆಗೆ ಕಳಿಸ್ತಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.